ಮನೆ ಮದ್ದನ್ನು ನೋಡಿದ ತಕ್ಷಣ ಅಡುಗೆ ಮನೆಗೆ ಓಡಿ ಹೋಗ್ತೀರಿ ಎಲ್ಲನೂ. ಖರೇನ ಅಷ್ಟೊಂದು ಸೂಪರ್, ಆಮೇಲೆ ಅಷ್ಟೊಂದು ಈಸಿ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ. ನಿಮ್ಮ ಕಿಚನ್ ಒಳಗೆ ಭಾಳ ಆರಾಮಾಗಿ ಸಿಗ್ತಾವೆ. ಸೊ ಸಾವಿರಾರು ರೂಪಾಯಿ ಖರ್ಚು ಮಾಡಲಿಕ್ಕೆ ನಾವು ಪಾರ್ಲರ್ಗೆ ಹೋಗ್ತೀವಿ, ಟೈಮ್ ವೇಸ್ಟ್ ಮಾಡ್ತೀವಿ. ಸೊ ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಬೇಡ, 0 ರೂಪಾಯಿ ಖರ್ಚು ಒಳಗೆ ನಿಮ್ಮ ಪೆಡಿಕ್ಯೂರ ಮೆನಿಕ್ಯೂರ ಇಷ್ಟೊಂದು ಸೂಪರಾಗಿ ಮಾಡ್ಬೋದು ರೀ ಮನೆ ಒಳಗೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಪ್ಪ ಅಂತಂದ್ರೆ ಈ ಮನೆ ಮದ್ದು ನಿಮಗೆ ತಿಳಿಯೋದಿಲ್ಲ. ಸೊ ಸ್ಕಿಪ್ ಮಾಡಿ ನೋಡಲಿಕ್ಕೆ ಹೋಗ್ಬ್ಯಾಡ್ರಿ. ಇವಾಗ ನಾವು ಫ್ಯಾಮ್ಲಿ ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆದವು ರೀ. ಇವಾಗ ಒಂದು ಸೀಸನ್ ಸ್ಟಾರ್ಟ್ ಆಯಿತು, ಫಂಕ್ಷನ್, ಮದ್ವೆ, ಮ್ಯಾರೇಜು, ಮುಂದ್ವಿ ಎಲ್ಲದ್ರದ್ದು. ಸೊ ಇವಾಗ ನಾವೇನು ಮಾಡ್ತೀವಿ, ಟೈಮ್ ಇರಂಗಿಲ್ಲ ರೀ, ನಾವು ಫಟಾಫಟ್ ಅಂಥೇಳಿ ಮನೆ ಒಳಗೆ ಇದನ್ನು ಮಾಡ್ಕೊಂಬಿಡ್ಬೋದು. ನೀವು ಜಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಇನ್ಸ್ಟೆಂಟ್ ರಿಸಲ್ಟ್ ಸಿಗುತ್ತೆ ರೀ ನಿಮ್ಗೆ, ಖರೇನ ಹವಾ ಇರ್ತೀರಿ. ನಾ ಫಸ್ಟ್ ಯೂಸ್ ಮಾಡಿದಾಗ ಇದನ್ನು ಭಾಳ ಅಂದ್ರೆ ಭಾಳ ಆಶ್ಚರ್ಯ ಆಗಿತ್ತು ರೀ. ಸೊ ನೀವು ಕೂಡ ಆಶ್ಚರ್ಯ ಆಗೇ ಆಗ್ತೀರಿ, ಇದು ನಾನು ಗ್ಯಾರಂಟಿ ಕೊಡ್ಲಿಕತ್ತೀನಿ ನಿಮಗೆ. ಸೊ ನಿಮಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ಸೊ ಅವನ್ನ ಯೂಸ್ ಮಾಡ್ಕೊಂಡು ಇವತ್ತು ನಾವು ಸಾವಿರಾರು ರೂಪಾಯಿನ ಖರ್ಚು ಮಾಡೋದನ್ನು ಉಳಿಸ್ಬೋದು, ನಾವು ಉಳಿತಾಯ ಮಾಡ್ಬೋದು. ಸೊ ನಡೀರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು. ನಾವು ಭಾಳ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ ವಿಡಿಯೋ. ಎಲ್ಲಿ ನಾನು ಇಲ್ಲಿ ಎಡಿಟ್ ಮಾಡಿಲ್ಲ, ಸ್ವಲ್ಪ ಮುಂದುವರ್ಸಿನಿ ಅಷ್ಟೇ. ನಾನಿಲ್ಲಿ ಈನೋ ತೊಗೊಂಡೀನಿ, ನಿಮ್ಮ ಹತ್ರ ಈನೋ ಇಲ್ಲ ಅಂದರೆ ನೀವು ಸೋಡಾ ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ಸೊ ಒಂದು ಅರ್ಧ ಪ್ಯಾಕೆಟ್ ನಾನು ಇಲ್ಲಿ ಹಾಕ್ಕೊಂಡೀನಿ. ಸೊ ನೀವು ಕೈಗೆ, ಕಾಲಿಗೆ, ಆಮೇಲೆ ಕುತ್ತಿಗೆ ಭಾಗ ಇಲ್ಲೆಲ್ಲ ಹಚ್ಕೊಳ್ಳೋದಾದ್ರೆ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ರಿ, ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಬಿಸಿನೀರು ಹಾಕಿದಾಗ ನಿಮ್ಗೆ ಗೊತ್ತೇ ಇರುತ್ತದ, ಒಂಥರ ಬುರುಗಾದಂಗೆ ಆಗುತ್ತೆ. ಸೊ ಬಿಸಿನೀರು ಹಾಕಿದ ಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ಸೂಪರೋ ಸೂಪರ್, ಖರೇನ ಭಾಳ ಅಂದ್ರೆ ಭಾಳ ಆಶ್ಚರ್ಯ ಪಡ್ತೀರಿ. ಅದೇನಪ್ಪ ಅಂತಂದ್ರೆ ಗೋಧಿ ಹಿಟ್ಟು ರೀ. ಸೊ ಗೋಧಿ ಹಿಟ್ಟು ಅಂದ್ಗಳೇ ನಿಮಗೆ ಒಂಥರ ಆಶ್ಚರ್ಯ ಆಯ್ತಲ್ರಿ. ಸೊ ಗೋಧಿ ಹಿಟ್ಟು ನಮ್ಮ ಒಂದು ಸ್ಕಿನ್ನನ್ನು ವೈಟ್ನಿಂಗ್, ಬ್ರೈಟ್ನಿಂಗ್, ಗ್ಲೋಯಿಂಗ್ ಮಾಡಲಿಕ್ಕೆ ಭಾಳ ಒಂದು ಒಳ್ಳೆ ಹೆಲ್ಪ್ ಮಾಡುತ್ತೆ ರೀ. ನಿಮಗೆ ಗೊತ್ತಿರೋದಿಲ್ಲ ಖರೇನ. ಸೊ ಹಳೆ ಕಾಲದ ಜನ ಎಲ್ಲ ಸಾಬೂನೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ ರೀ ಅವಾಗೆಲ್ಲ ಸಾಬೂನು ಇರ್ತಿರ್ಲಿಲ್ಲ. ಸೊ ಅವರೆಲ್ಲ ಜೋಳದ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಈ ಥರ, ಆಮೇಲೆ ಕಡಲೆ ಹಿಟ್ಟು ಈ ಥರ ಎಲ್ಲ ಹಚ್ಕೊಂಡು ಸ್ನಾನ ಮಾಡ್ತಿದ್ರಂತ್ರಿ. ಕೇಳ್ರಿ ಬೇಕಾದ್ರೆ ನಿಮ್ಮ ಅಜ್ಜಿಗಳದು ಯಾರಾದ್ರೂ ಮನೆಯೊಳಗೆ ಇದ್ದರೆ ಗ್ಯಾರಂಟಿ ಹೌದು ಅಂತ ಹೇಳಿ ಹೇಳ್ತಾರೆ. ಸೊ ನಾ ಇಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಿಮಗೆ ಅದೇ ಹೇಳಿದೆ ನಾನು, ಕ್ವಾಂಟಿಟಿ ಹೆಚ್ಚು ಕಡಿಮೆ ಇದ್ದರೆ ಇದನ್ನು ಜಾಸ್ತಿ ಬೇಕಿದ್ರೆ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಇಲ್ಲಿ ನಾನು ಲಿಂಬೆಹಣ್ಣನ್ನು ತೊಗೊಳ್ರಿ. ನಾವು ಫೇಸ್ಗೆ ಆದ್ರೆ ಹಚ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ ಇದನ್ನು. ನಾನು ಕೈಗೆ ಮತ್ತು ಕಾಲಿಗೆ ಕುತ್ತಿಗೆ ಭಾಗಕ್ಕಷ್ಟೇ ಹೇಳಿಕತ್ತೀನಿ, ಫೇಸ್ಗೆ ಇದನ್ನು ಯೂಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಒಂದು ವೇಳೆ ನೀವು ಫೇಸ್ಗೆ ಇದು ಯೂಸ್ ಮಾಡೋದಾದ್ರೆ ಸೋಡಾ ಒಬ್ಬೊಬ್ರಿಗೆ ಆಗಿ ಬರುತ್ತೆ, ಒಬ್ಬೊಬ್ರಿಗೆ ಆಗಿ ಬರೋಂಗಿಲ್ಲ. ಆಮೇಲೆ ಲಿಂಬೆ ಹಣ್ಣನ್ನು ಕೂಡ ಆಗಿ ಬರೋಂಗಿಲ್ಲ. ಸೊ ಇವನ್ನೆಲ್ಲ ಸ್ಕಿಪ್ ಮಾಡಿಕೊಂಡು ನೀವು ಹಾಗೇನೆ ಹಚ್ಕೊಳ್ಬೋದು, ನಡೀತದೆ.
ಲಿಂಬೆಹಣ್ಣು ಬ್ಲೀಚಿಂಗ್ ಕೆಲಸ ಮಾಡುತ್ತೆ ರೀ. ಎಷ್ಟೋ ವರ್ಷದಿಂದ ನಮ್ಮ ಕೈ ಸನ್ ಟ್ಯಾನ್ ಆಗಿರಲಿ, ಆಮೇಲೆ ಹೊಲಸು ಜಮಾ ಆಗಿರಲಿ, ಅದನ್ನೆಲ್ಲ ತೆಗೆದು ಹಾಕಿ ನಿಮ್ಮ ಸ್ಕಿನ್ನನ್ನು ವೈಟ್ನಿಂಗ್ ಗ್ಲೋಯಿಂಗ್ ಮಾಡುವಂಥ ಪ್ರಾಪರ್ಟೀಸ್ ಅದಾವೆ ರೀ ಈ ಒಂದು ಸೋಡಾ ಮತ್ತು ಲಿಂಬೆಹಣ್ಣಿನ ರಸದೊಳಗೆ ರೀ. ಸೊ ನೀವೆಲ್ಲ ನೋಡೇ ಬಿಟ್ಟಿರ್ತೀರಿ ಆಲ್ರೆಡಿ, ನಿಮಗೆಲ್ಲ ಗೊತ್ತಿರುತ್ತೆ. ಈ ಲಿಂಬೆಹಣ್ಣು ನಮ್ಮ ಸ್ಕಿನ್ಗಾಗಲಿ, ನಮ್ಮ ಹೆಲ್ತ್ಗಾಗಲಿ, ನಮ್ಮ ಹೇರ್ಸ್ಗಾಗಲಿ ಸೂಪರೋ ಸೂಪರ್ ಒಂದು ನ್ಯಾಚುರಲ್, ಅಂದರೆ ದೇವ್ರು ಕೊಟ್ಟಂಥ ಒಂದು ನೇಚರ್ ಕೊಟ್ಟಂಥ ಒಂದು ಕೊಡುಗೆ ರೀ ಅದ. ಖರೇನ ನೀವು ಭಾಳ ಅಂದ್ರೆ ಭಾಳ ಆಶ್ಚರ್ಯ ಆಗ್ತೀರಿ. ಫಸ್ಟ್ ರಿಸಲ್ಟ್ ಒಳಗೆ ಫಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಸೂಪರ್ ಆಗಿರುವಂಥ ಮನೆ ಮದ್ದು ಇದು, ಇಷ್ಟೊಂದು ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಖರೇನ ಹೂವು ಆರ್ತಿ. ನಾ ಫಸ್ಟ್ ಟೈಮ್ಗಿನ ಭಾಳ ಅಂದ್ರೆ ಭಾಳ ಖುಷಿ ಆಗಿಬಿಟ್ಟೀನಿ. ಆ ಖುಷಿನ ನಿಮ್ಮ ಜೊತೆಗೂ ಕೂಡ ಹಂಚ್ಕೊಳಿಕತ್ತೀನಿ. ಯಾಕಂದ್ರೆ ಇವಾಗ ಬಿಸಿಲು ಭಾಳ ಅಂದ್ರೆ ಭಾಳ ಅದ ರೀ. ಸೊ ಹಾಗಾಗಿ ನಮ್ಮ ಸ್ಕಿನ್ ಎಲ್ಲ ಬರ್ನ್ ಆಗಿಬಿಟ್ಟಿರುತ್ತೆ. ನಮಗೆ ಇನ್ಸ್ಟೆಂಟಾಗಿ ನಮಗೆ ವೈಟ್ನಿಂಗ್ ಆಗಬೇಕಾಗಿರುತ್ತೆ. ನಮ್ಮ ಸ್ಕಿನ್ನ ಅಂದ್ರೆ ಬ್ಲ್ಯಾಕ್ ಆಗಿರುತ್ತೆ, ಅದು ಕಪ್ಪಾಗಿರುತ್ತಲ್ಲ, ಅದು ಸ್ವಲ್ಪ ವೈಟ್ ಆಗಬೇಕಾಗಿರುತ್ತೆ ರೀ. ಸೊ ನಿಮಗೆ ಇನ್ಸ್ಟಂಟಾಗಿ ವೈಟ್ನಿಂಗ್ ಬೇಕಪ್ಪ ಅಂದರೆ ಈ ಮನೆ ಮದ್ದನ್ನು ಗ್ಯಾರಂಟಿ ಟ್ರೈ ಮಾಡೇ ಮಾಡಿರಿ. ನಿಮಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಖರೇನ ಹೂವು ಆರ್ತೀರಿ. ನೋಡಿರಿ ಇಲ್ಲಿ ನೀವು ಎಷ್ಟು ಚಂದ ತಿಕ್ತೀರಿ, ಎಷ್ಟು ಚಂದ ಮಸಾಜ್ ಮಾಡ್ತೀರಿ, ಅಷ್ಟು ಚಂದ ನಿಮಗೆ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ. ಫಸ್ಟ್ ಅಪ್ಲಿಕೇಶನು ನೋಡ್ಬೋದಾ ಇಲ್ಲಿ ಎಷ್ಟು ಹೊಲಸು ಖರೇನ ರೀ. ನನಗೆ ವ್ಯಾಕ್ ಅನ್ಸಾಕತ್ತಿತ್ತು ಖರೇನ, ನನಗೆ ವಿಚಿತ್ರ ಆಗ್ಬಿಟ್ಟಿತ್ತು ಖರೇನ. ಅಷ್ಟೊಂದು ಹೊಲಸು ಕಿತ್ತೆಲ್ಲ ಬರ್ಲಿಕತ್ತಿತ್ತು. ಯಾಕಂದ್ರೆ ನಾನು ಗಾಡಿ ಓಡಿಸ್ತೀನಿ ರೀ. ಸೊ ಕಪ್ಪು ಆಗಿರುತ್ತೆ, ಆಮೇಲೆ ಧೂಳೆಲ್ಲ ಇರುತ್ತೆ. ಸಿಟಿ ಒಳಗೆ ಗೊತ್ತೇ ಇರುತ್ತೆ ಎಷ್ಟು ಧೂಳು ಇರುತ್ತೆ ಅಂಥೇಳಿ. ಇನ್ನೂ ಹಳ್ಳಿನ ಚಲೋ ರೀ ಖರೇನ. ಸಿಟಿ ಒಳಗೆ ಖರೇನ ಜೀವನ ಮಾಡಲಿಕ್ಕೆ ಹೋಗ್ಬಾರ್ದು, ಸುಮ್ಮನೆ ಏನು ಮಾಡೋದು ರೀ ಇದೀವಿ. ಸೊ ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಹೊಲಸು, ನಂದು ಮುಂಗೈ ಅಂತ ಹೇಳ್ತಾರಲ್ಲ, ಅಲ್ಲಿ ಭಾಳ ಕರ್ರಗಾಗಿರುತ್ತೆ, ಆಮೇಲೆ ಹೊಲಸು ಕೂಡ ಆಗಿರುತ್ತೆ, ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಇದ್ರ ಒಂದು 10 ನಿಮಿಷ ಬಿಟ್ಟು ನಾನು ವಾಶ್ ಮಾಡ್ಕೊಂಬರ್ತೀನಿ. ವಾವ್, ಸೂಪರೋ ಸೂಪರ್ ರಿಸಲ್ಟ್ ರೀ ಖರೇನೆ. ನಿಮ್ಮ ಕಣ್ಣು ಮುಂದೆ ಅದ, ನಾವಿಲ್ಲಿ ಎಲ್ಲಿ ಎಡಿಟ್ ಮಾಡಿಲ್ಲ. ಸೊ ನಿಮ್ಗೆ ಗೊತ್ತೇ ಇರುತ್ತೆ ನನ್ನ ವಿಡಿಯೋಸೆಲ್ಲ ಒರಿಜಿನಲ್ ಆಗಿರ್ತಾವೆ ಅಂತೇಳಿ. ಇಲ್ಲಿ ಯಾವ HD ಅದು ಇದು ಯಾವುದು ಟ್ರೈ ಮಾಡಲಿಕ್ಕೆ ಹೋಗಂಗಿಲ್ಲ ರೀ ನಾನು. ಸೊ ನಾನು ನಾರ್ಮಲ್ಲಾಗಿ ಮೊಬೈಲಿಂದನೇ ಇದನ್ನು ಕ್ಯಾಮ್ರಾ ಶೂಟ್ ಮಾಡ್ತಾ ಇರ್ತೀನಿ. ನನ್ನ ಮೊಬೈಲ್ ಬಂದುಬಿಟ್ಟು ಭಾಳ ಸಿಂಪಲ್ ಅದ ರೀ. HD 3D 15,000 20,000 ಅಂಥ ಮೊಬೈಲ್ ಅಂತೂ ಅಲ್ಲೇ ಅಲ್ರಿ. ಸೊ ಗೊತ್ತೇ ಇರುತ್ತೆ ಮಧ್ಯಮ ವರ್ಗದವ್ರ ಕಡೆ ಎಷ್ಟು ಎಂಥ ಮೊಬೈಲ್ ಇರುತ್ತೆ ಅಂತೇಳಿ. ಸೊ ನೋಡ್ಬೋದು ಇಲ್ಲಿ ಎಷ್ಟು ಚಂದ ಸ್ಕಿನ್ ವೈಟ್ನಿಂಗ್ ಬ್ರೈಟ್ನಿಂಗ್ ಆಗಿದೆ ಖರೇನ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ಈ ಒಂದು ರೆಮಿಡಿನ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ. ಸೊ ಯಾರ್ಯಾರೆಲ್ಲ ನೋಡ್ಲಿಕತ್ತೀರಿ, ಸೊ ಖರೇನೆ ಇದನ್ನು ಟ್ರೈ ಮಾಡಿರಿ, ರಿಸಲ್ಟ್ ಕೊಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಈ ಒಂದು ರಿಸಲ್ಟ್ ಬಂದುಬಿಟ್ಟು 100ಕ್ಕೆ 100 ಸಿಗಂಗಿಲ್ಲ ರೀ. ಸೊ ಮೊದಲೇ ಹೇಳಲಿಕತ್ತೀನಿ ನಿಮಗೆ 85 to 90% ಅಂದರೆ 85ರಿಂದ 90% ಮಾತ್ರ ಗ್ಯಾರಂಟಿ ನಿಮಗೆ ನಾ ಕೊಡ್ತೀನಿ. ಇದು ಇಷ್ಟೊಂದು ಇನ್ಸ್ಟೆಂಟ್ ಗ್ಲೋಯಿಂಗ್ ಕೊಡುತ್ತೆ ರೀ ಖರೇನ. ನೀವು ಇನ್ನೊಂದು ಸಾರಿ ಮಾಡ್ತೀರಲ್ಲ ಅವಾಗ ಮಾತ್ರ 100% ಸಿಗುತ್ತೆ. ಆಮೇಲೆ ಇನ್ನೂ ಒಂದು ಮಾತು ರೀ, ಕಿವಿ ಮಾತು, ಇಲ್ಲಿ ಎಲ್ಲರದು ಸ್ಕಿನ್ನ ಬೇರೆ ಬೇರೆ ಟೈಪ್ ಆಗೋದ್ರಿಂದ ಇರೋದ್ರಿಂದ ಸೊ ಒಬ್ಬೊಬ್ಬರಿಗೆ 90 to 95% ಫಸ್ಟಿಗೆ ಸಿಗುತ್ತೆ, ಇಲ್ಲಾಂದರೆ ಒಬ್ಬೊಬ್ಬರಿಗೆ 100 to 100% ಸಿಗುತ್ತೆ. ಎಲ್ಲ ಸ್ಕಿನ್ ಟೈಪ್ಸ್ ಬೇರೆ ಬೇರೆ ಇರ್ತಾರೆ. ಸೊ ಹಾಗಾಗಿ ಇಲ್ಲೆಲ್ಲ ನಾನು ಕ್ಲೀನ್ ಮಾಡ್ಕೊಂಬಂದೀನಿ, ಅಂದರೆ ನಾರ್ಮಲ್ ವಾಟರಿಂದ. ಸೊ ಇಲ್ಲಿ ನಾನು ಮಾಯ್ಶ್ಚರೈಸರ್ನ ಹಚ್ಕೊಳ್ಳಿಕತ್ತೀನಿ, ಯಾಕಂದ್ರೆ ಇದಕ್ಕೆ ನಾವು ಲಿಂಬೆಹಣ್ಣು ಸೋಡಾ ಎಲ್ಲ ಆ್ಯಡ್ ಮಾಡಿವಲ್ರಿ. ಸೊ ಮಾಯ್ಶ್ಚರೈಸರ್ ಹಚ್ಕೊಳ್ದೆ ಇರಲಿಕ್ಕೆ ಹೋಗ್ಬ್ಯಾಡ್ರಿ. ಸೊ ಒಬ್ಬೊಬ್ರಿಗೆ ರ್ಯಾಷಸ್ ಆಗ್ತಾವೆ, ಹಾಗಾಗಿ ರ್ಯಾಷಸ್ ಅಂತ ಹಾಗೆ ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ, ಯಾರಿಗೆ ಏನು ಆಗಂಗಿಲ್ಲ ಆ್ಯಕ್ಚುಲಿ. ಯಾಕಂದ್ರೆ ಇದು ನಿಮ್ಮ ಮುಂದೆ ಟೆಸ್ಟ್ ಮಾಡ್ಲಿಕ್ಕತ್ತೀನಿ, ನನ್ನ ಮಕ್ಕಳಿಗೂ ಸಹಿತ ನಾನು ಇದನ್ನು ಆ್ಯಡ್ ಮಾಡ್ಲಿಕ್ಕತ್ತೀನಿ. ಸಣ್ಣ ಮಕ್ಕಳಿಗಾಗಿ ಒಂದೇಳೆ ಹಚ್ಚೋದಾದರೆ ನೀವು ಇದಕ್ಕೆ ಸೋಡಾ ಆ್ಯಡ್ ಮಾಡಲಿಕ್ಕೆ ಹೋಗ್ಬೇಡ್ರಿ, ಲಿಂಬೆಹಣ್ಣು ನಡೀತದ ಆ್ಯಡ್ ಮಾಡಿರಿ. ಸಣ್ಣ ಮಕ್ಕಳಿಗೆ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು, ನಡೀತದ. ನಾನು ನನ್ನ ಮಗಳಿಗೂ ನನ್ನ ಮಗಂಗೂ ಕೂಡ ನಾನು ಹಚ್ಚಿರ್ತೀನಿ, ಯಾಕಂದ್ರೆ ಬಿಸಿಲೊಳಗೆಲ್ಲ ಓಡಾಡಿರ್ತಾರೆ ರೀ, ಹಾಗಾಗಿ. ಸೊ ನಿಮ್ಮ ಹತ್ರ ಮಾಯ್ಶ್ಚರೈಸರ್ ಇಲ್ಲಪ್ಪ, ಬಾಡಿ ಲೋಷನ್ ಇಲ್ಲ ಅಂದ್ರೆ ನೀವು ಮನೆಯೊಳಗೆ ಮಾಡಬಹುದು. ಅದು ಕೂಡ ನನ್ನ ಚಾನೆಲ್ ಒಳಗೆ ಅದ, ಹೋಗಿ ಯಾರು ನೋಡಿಲ್ಲ ಇನ್ನೂ ತನಕ ಹೋಗಿ ನೋಡ್ರಿ. ಆಮೇಲೆ ನನ್ನ ಚಾನೆಲ್ ಒಳಗೆ ಭಾಳ ಅಫೋರ್ಡೆಬಲ್ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಸ್ಕಿನ್ಗೆ, ನಿಮ್ಮ ಹೇರ್ಸ್ಗೆ ಯಾವುದೇ ಎಕ್ಸಸೈಸ್ ಮಾಡ್ಲಾರ್ದಂಗೆ ನೀವು ನಿಮ್ಮ ವೇಟನ್ನು ಕಡಿಮೆ ಮಾಡಬಹುದು, ನಿಮ್ಮ ತೂಕನ ಕಡಿಮೆ ಮಾಡ್ಕೊಳ್ಬಹುದು. ಅಷ್ಟೊಂದು ಸೂಪರಾಗಿರುವಂಥ ವಿಡಿಯೋಸ್ ಇದಾವೆ. So thank you so much, ಮತ್ತೆ ಸಿಗ್ತೀನಿ. ಜೈ ಹಿಂದ್.